ಹೌದಾ?
ಹಾಕೆ.
ಸಾಕು.
ಹಾಕೆ.
ಧರ್ಮ ಪ್ರಚಾರಕ್ಕೆ ನಿನ್ನ ಅರಸ ಕಲಿಸಿದ್ದಾನೆ ಅಂತಾದ್ರೆ ಇಳೆಯಲ್ಲಿ ಧರ್ಮ ಉಳಿಯಬೇಕೆನ್ನುವಂತ ಮನನ ಅವನಿಗುಂಟು.
ಆದ್ರೆ ಹೌದು.
ಅಂತ ಮಹತ್ತರವಾದ ವ್ಯಕ್ತಿಗೆ ಈ ಒಂದೇ ಅಕ್ಷರದಿಂದ ಈ ಊರು ತಿಳುವ ಸಾಧ್ಯತೆ ಇರುತ್ತದೆ.
ನಡಬ. ನಮ್ಮ ಯಜಮಾನರು ಕೊಟ್ಟು ನನಗೆ ಗೊತ್ತುಂಟು.
ಏನು?
ಅವ್ರಿಗೆ ಇಡೀ ಬೇಕಂತಿಲ್ಲ, ಅರ್ಧ ಕೊಟ್ಬಿಟ್ರೆ ಎಲ್ಲ ಆದ್ಬಿಡ್ತು.
ಹೌದಾ?
ಓ.
ಉಳಿದ ಅರ್ಧ ನಿನಗೆ.
ನೋಡಿ, ಇಷ್ಟು ತೋರಿಸಿದ್ರೆ ಸಾಕು.
ಹೌದಲ್ಲ?
ಎಲ್ಲ ಹೇಳ್ಬಿಡ್ತಾರೆ.
ತಿಳಿಯುತ್ತಾರೆ.
ಇದು ಯಾವ್ದು ಊರಂದ್ರೆ?
ಇದು ಪ್ರಾಗ್ಜ್ಯೋತಿಷ್ಪುರ.
ಇಲ್ಲಿ ಅಧಿಕಾರಿ?
ಇಲ್ಲಿ ಅಧಿಕಾರಿ ಭಗದತ್ತ.
ಓ, ಮಗ ದತ್ತ ಅಪ್ಪುಂತಲ್ಲ.
ಏ, ಏನ್ ಹೇಳ್ತಾರ ಅವನು?
ಏನು ಹೇಳುವುದು ಇವನಿಗೆ?
ಅಲ್ಲ, ನೀವೇ ಹೇಳಿದ್ದು ಮಗ ದತ್ತ.
ತರುವುದು ಉಣ್ಣುವ ಪ್ರಶ್ನೆ ಅಲ್ಲ, ಭಗದತ್ತ.
ಹಾ. ಓ, ಭಗದತ್ತ. ಅವರಿಗೆ ನೀವು?
ಅವರಿಗೆ ನಾನು ತಂಗಿ.
ಹೆಸರೇನಮ್ಮ?
ಕಾಮಕಟಂಕಟಿ.
ಇವನಿಗೇನಾಯ್ತು? ಅಯ್ಯೋ, ಮಂಡೆ ಒಂದು ಬಿಟ್ಟು ಬೇಡ ಪುಣ್ಯಾತ್ಮ.
ಏ ಯಾಕ?
ಅಯ್ಯೋ ದೇವರೇ!
ಅಯ್ಯೋ, ಯಾರಾದ್ರೂ ಕಬ್ಬಿಣ ತನ್ನಿ, ಕಬ್ಬಿಣ ತನ್ನಿ.
ಒಂದು ನಾಲ್ಕು ಜನ ಬೇಕಾಗುತ್ತದೆ.
ಅಲ್ಲ, ಕಬ್ಬಿಣ ಅಲ್ಲ, ನಿಮ್ಮ ಹೆಸರು ಕೇಳಿದ್ರೆ ನನಗೆ ನಗು ಬರ್ತದೆ.
ಮತ್ತೇನ? ಹ? ಯಾಕೆ?
ಹೆಸರು ಒಳ್ಳೇದುಂಟು, ಕಾಮನ್ ಕಡಗಂಟಿ.
ಏನು?
ಏ,
ಹೋಗ್ಲಿಕ್ಕೆ ಕಾಮಕಟಂಕಟಿ ಕರೀಲಿಕ್ಕಾಗಿದ್ರೆ
ಏನ್ ಹೇಳ್ತಾರೆ ಅವನು?
ಕಾಮನ್ ಕಡಗಂಟಿ ಅಲ್ಲ, ಆ ಇದು ಅದರಿಂದ ಇದು ಸ್ವಲ್ಪ ಒಳ್ಳೇದುಂಟು.
ಕಾಮ ಕಂಟಿನಿ. ಆ
ಕಾಮನ್ ಗಂಟಿಗೆ ಕುಂಟಿ.
ಇವನಿಗೆ ಹೇಗೆ ಹೇಳುವುದೇ?
ಇನ್ನೊಂದು ಹೆಸರುಂಟಲ್ಲಮ್ಮ.
ಅಲ್ಲ, ಎಂತದಮ್ಮ ಇದು?
ಹ,
ಎಂತ ಕಷ್ಟ ಆಗುದಿಲ್ವಾ?
ಹ,
ಸುಲಭದ ಹೆಸರು ನಿಮ್ಗೆ ಮನೆಯಲ್ಲಿ ಎಂತ ಬೇರೆ ಅಡ್ಡ ಹೆಸರು ಕರೀಲಿಕ್ಕಿಲ್ವಾ?
ಇದೆ.
ಅಡ್ಡ ಹೆಸರ?
ಹೆಚ್ಚಿನ ಮನೆಯಲ್ಲಿ ನೋಡಿ, ಇದು ಬೇರೆ ಬೇರೆ ಹೆಸರು ಇರ್ತದೆ.
ಹ,
ಅಡ್ಡ ಹೆಸರು ಸಣ್ಣದಾಗಿ ಇಟ್ಕೊಳ್ತಾರೆ.
ಹೇಗೆ?
ಯಾರ ಮನೆಯಲ್ಲಿ ನೋಡಿದ್ರು ಪುಟ್ಟ ಪುಟ್ಟಿ, ದೊಡ್ಡ ಪುಟ್ಟ ದೊಡ್ಡ ಪುಟ್ಟಿ, ಸಣ್ಣ ಪುಟ್ಟ ಸಣ್ಣ ಪುಟ್ಟಿ.
ಹ, ಹೌದಲ್ಲ?
ಹೌದು, ಇಷ್ಟುದ್ದ ಇಷ್ಟುದ್ದ ಹೆಸರಿದ್ರೆ ಇಷ್ಟು ಗಿಡ್ಡ ಮಾಡುದು.
ಪ್ರೀತಿಯಿಂದ ಕರೆಯುವುದು. ಹ, ಹ,
ಯಾಕಂದ್ರೆ ಅನ್ನಪೂರ್ಣೇಶ್ವರಿ ಅಂತ ಹೆಸರಿದ್ರೆ ಅಷ್ಟುದ್ದ ಕರೀದಿಲ್ಲ.
ಹ, ಮತ್ತೆ
ಆನ್ ಫೋನ್ ಆನ್ ಫೋನ್.
ಕರೆಯುವಾಗ ಹಾಗಾಗುತ್ತದೆ.
ನಿಮ್ಗೆ ಅಂತದೊಂದು ಹೆಸರಿಲ್ಲ ಹಾಗಿದ್ದದ್ದು
ಉಂಟು. ಮುರಕಾಸುರನಿಗೆ ನಂದನೆಯಾದ ಕಾರಣ
ಅಂದರೆ ಅವರಿಗೆ ನೀವು ಮಗಳು.
ಮಗಳು, ಆ ಮುರಕಾಸುರನ ಮಗಳು ನಾನು.
ಹಾ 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 ಹಾ.
ಹಾಗಾಗಿ ನನ್ನನ್ನ ಮೌರ್ವಿ ಅಂತ ಕರೀತಾರೆ.
ಅಮ್ಮ, ನೀವೇಯಾ?
ಹಾ, ಯಾವುದು?
ಹೌದು ಹೌದು, ಇವರೇ ಇವರೇ.
ನಾನೇ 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 ನಾನೇ.
ನೀವೇಯಾ? ನಮಸ್ಕಾರ ಅಮ್ಮ, ನಮಸ್ಕಾರ
ಇಲ್ಲಿವರೆಗೆ ನಮಸ್ಕಾರ ಬರಲಿಲ್ಲ.
ಪ್ರಚಾರ ಒಳ್ಳೆ ಉಂಟು.
ನಮಸ್ಕಾರ.
ಈ ಹೆಸರು ಕೇಳಿದ್ದಾನೆ ಅವ. ನನ್ನ ಬಹುಶಃ ಇವನ ಕಿವಿ ಮುಟ್ಟುವಾಗ ಈ ಹೆಸರಿನಿಂದಲೇ ಪ್ರಚಾರ ಮುಟ್ಟಿದೆ.
ಪ್ರಚಾರ ಒಳ್ಳೆ ಉಂಟಮ್ಮ ನಿಮ್ಮದು.
ಅಲ್ಲ, ನನ್ನ ಅವ್ರ ಕತಿ ಬಿಡಿ ಅಮ್ಮ.
ಒಳ್ಳೇದಾಗಲಿ ಒಳ್ಳೇದಾಗಲಿ. ಏನು
ನೋಡಿ, ಈಗ ಹೆಸರು ಕೇಳಿ ಸಂತೋಷ ಆದದ್ದಲ್ಲ, ನಿಮ್ಮಿಂದ ನನಗೊಂದು ಉಪಕಾರ ಆಗ್ಬೇಕು.
ಮತ್ತೆ?
ಆ, ಹೌದಾ?
ಹೌದು, ನಮ್ಮ ಊರಿನಲ್ಲಿ ಒಂದು ಬಯಲು ಪ್ರದೇಶ, ಆಚೆ ತಗ್ಗು ಈಚೆ ತಗ್ಗು, ಮಧ್ಯೆ ಸ್ವಲ್ಪ ಎತ್ತರ ಇತ್ತ.
ಹಾ,
ನೀವು ಈ ಕಡೆ ನೀರು ಆ ಕಡೆ ಹೋಗುದಿಲ್ಲ, ಆ ಕಡೆ ನೀರು ಈ ಕಡೆ ಬರುವುದಿಲ್ಲ. ನೀವು ಹೌದು, ಇವರಿಗೆಲ್ಲ ಬೇಕಿತ್ತೆ. ಇದು ಒಂದು ಉಪಕಾರ ಮಾಡಿ ಅಮ್ಮ.
ನಿನಗೇನು ಕೇಳಿದಂಗಾಯ್ತು?
ನೀವು ನಾ ಮೋರಿ ಅಂದ್ರೆ ನನಗೆ
ಏ,
ಏ ಮೌರ್ವಿ
ಹೌದೇ, ನೀರು ಹೋಗುದು. ಓ ಮೋರಿಯಲ್ಲ,
ಅಕ್ಷರಕ್ಕೆ ಒತ್ತುಂಟು.
ಓ ಮೌರ್ವಿ, ಅಕ್ಷರಕ್ಕೆ ಒತ್ತುಂಟು, ನಿಮ್ಮ ಸ್ವಲ್ಪ ಗೊತ್ತುಂಟು.
ಹಾ ದುಡ್ಡು 300 ಆದೀತು.
ಹಾಗೆ ಅಲ್ಲ ಇರಲೇಬೇಕು.
ಗತ್ತು ಅಲಂಕಾರವೇ ಅದೊಂದು ರೀತಿ ಬೇಕೇ ಬೇಕು.
ಬೇಕೇ ಬೇಕು.
ಸುಮ್ಮನೆ ಮೌರ್ವಿ ಅಂತ ಕರೆಯುವುದಲ್ಲ. ಮುರಾಸುರನಿಗೆ ಮಗಳಾದ ಕಾರಣ ನಾನು ಮೌರ್ವಿ.
ಗೊತ್ತಾಯ್ತಮ್ಮ.
ಹ್ಮ್ ಓ ಹ ಹ
ಅಮ್ಮ, ಇದು ಊರು ತಿಳಿದೆ, ಅಧಿಕಾರಿ ಗೊತ್ತಾಯ್ತು, ನೀವು ಗೊತ್ತಾಯ್ತು, ನಿಮ್ಮ ಹೆಸರು ಗೊತ್ತಾಯ್ತು.
ಹ್ಮ್ ಹ
ಅಮ್ಮ, ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ನನಗೆ ಅಮ್ಮ ಮನಸ್ಸಾಯ್ತ.
ಹ್ಮ್ ಹ ಹ ಮರ್ಯಾದೆ ಸುತ್ತವನೇ, ಮಾನ ಬಿಟ್ಟವನೇ, ಜ್ಞಾನ ಶೂನ್ಯನೇ. ಇಷ್ಟು ಹೊತ್ತು ಸಲಿಗೆ ಕೊಟ್ಟಿದ್ದಕ್ಕೆ ಹೀಗಾದದ್ದು.
ಹೌದು, ಇನ್ನೊಂದು ಕೊಡಿ ಅಮ್ಮ ನನ್ನ ಮತ್ತೆ.
ಹಾ
ಕಪಾಲ ಗಂಗಂತ.
ಏಯ್ ಬರಲಿ, ಬಾರ ಮುಂದೆ.
ಅಯ್ಯ,
ಹೊಡೆಯುವುದಿಲ್ಲ ಬಾ.
ಯಾಕೆ ಹಾಗೆ ಹೇಳಿದ್ದು?
ನನಗೆ ಮನಸ್ಸು.
ಯಾಕಾಯ್ತು?
ಅಮ್ಮ ಅಮ್ಮ ನಿಧಾನಮ್ಮ, ಪ್ರಾಣ ಹೋದ್ರು ಹೋದಿತ್ತು ಅವನನ್ನು.
ಅಮ್ಮ, ನೀವ್ ಯಾಕೆ ಅಂತ ಕೇಳಿದ್ರ?
ಯಾಕೆ
ಮನಸ್ಸಾದದ್ದು ನನಗೆ ಯಾಕೆ?
ಯಾಕೆ?
ನನಗೆ ಒಡೆಯ ಇದ್ದಾರಲ್ಲ, ಅವರಿಗಿನ್ನು ಮದುವೆ ಆಗ್ಲಿಲ್ಲ, ನೀವೊಬ್ರು ಬಾಕಿ ಇದ್ರಿ ಅಲ್ಲ, ನೀವಿಬ್ರು ಒಂದು ಜೋಡಿ ಆದ್ರೆ ಈ ಜೋಡಿ ಯಾವ ಕೋಡಿಗೆ ಹೋದ್ರು ಸಿಗ್ಲಿಕ್ಕಿಲ್ಲ ಅಂತ.
ಹ್ಮ್ ಆ ಹಾ ಹಾ ಆ ಓ ಹಾಗೆ
ಮತ್ತೆ ಹೇಗೆ?
ನಮಗೆ ಅರ್ಥ. ನೀನು ಪೂರ್ಣ ವಿರಾಮ ಇಡುವಲ್ಲಿ ಇಟ್ಟಿದ್ರೆ ಈಗ ಆಗ್ತಿರ್ಲಿಲ್ಲ.
ಹೌದೇನಮ್ಮ?
ಬಿಡು, ತೊಂದ್ರೆ ಇಲ್ಲ.
ಇದಕ್ಕೆ ಉತ್ತರ?
ಅರಸ ಬಯಸುವುದೇ ಆಗಲಿ, ನೀನೇ ಅರಸನಿಗೆ ಕೊಟ್ಟು ಮದುವೆ ಮಾಡಿಸುವುದಾಗಲಿ, ನಾನು ಹೊಂದುವ ಪುರುಷ ವಾದದಲ್ಲಿ ಮತ್ತೆ ಯುದ್ಧದಲ್ಲಿ ನನ್ನನ್ನು ಗೆಲ್ಲಬೇಕು.
ಹಾ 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 ವಾದ ಮತ್ತು ಯುದ್ಧದಲ್ಲಿ ಗೆದ್ದವರನ್ನ ಇಂಥದ್ದಮ್ಮ.
ನಾನು ಮದುವೆ ಆಗುವುದು. ಆ
ವಾದ ಅಂತ ಹೇಳಿದ್ರೆ ಮದುವೆಗೆ ಸಂಬಂಧಪಟ್ಟದ್ದು, ಯುದ್ಧ ಯಾವಾಗ?
ಸರಿ,
ಮದುವೆಗಿಂತ.
ವಾದದ ಬಳಿಕ ವಾದದಲ್ಲಿ ಗೆದ್ದರೆ ಮಾತ್ರ ಯುದ್ಧಕ್ಕೆ ಅವಕಾಶ.
ಹೌದಾ?
ಇಲ್ಲಿವರೆಗೆ ಯುದ್ಧದ ಹಂತ ತಲುಪಿದವರೇ ಇಲ್ಲ. ಆ ಪ್ರಶ್ನೆ ಬೇರೆ, ಅದು ಬರಲೇ ಇಲ್ಲ.
ಹೊಡೆದಾಟ ಅಲ್ಲ, ಹೊಡೆದಾಟ.
ಹಾ
ಒಂದ್ ಕೈ ಕಾಮ,
ಏ
ಕಾಮ ಕಾಮ.
ಬಾರ ಬಾರ ಬಾ ಬಾ, ನನ್ನ ಬಿಡಿ, ಅವನೇನಂತ ನೋಡ್ತೇನೆ, ಬಿಡಿ.
ಅಮ್ಮ ಅಮ್ಮ ಬೇಡ ಬೇಡ ಅಮ್ಮ, ಅವನ ನಿಲುವು ಹೋಗ್ತದೆ, ಬೇಡ ಬೇಡ ಅಮ್ಮ, ಬೇಡ ಅಮ್ಮ, ಬೇಡ ಅಮ್ಮ, ಅಮ್ಮ ಬೇಡ ಅಮ್ಮ, ಬೇಡ
ನಮ್ಮ ನಗರಕ್ಕೆ ಬಂದು
ಯಪ್ಪ,
ಬೇಡ ಅಮ್ಮ, ಬೇಡ.
ಹಿಡ್ಕೊಳ್ಳುವವರೆಲ್ಲ ಮೈ ಮೇಲೆ ಬೀಳಲಿಕ್ಕೆ ಮುಂದಿದ್ರಿ.
ಅವನಿಗೆ ಗುಟ್ಟಲ್ಲಿ ಬಿದ್ರೆ ಬೀಳಲಿ ಅಂತ.
ಅಮ್ಮ, ನಾನು ಯಾಕೆ ನಿಮ್ಮಲ್ಲಿ ಕೇಳಿದೆ?
ಏನು? ಹ್ಮ್ ಏನು?
ಇದು ತಮಾಷೆ ನೋಡಿ, ಹೊಡೆದಾಟ ಅಲ್ಲ.
ಹ
ನಿಮ್ಮಲ್ಲಿ ಮಾತಾಡುದೇ ನನ್ನ ಯೋಗ ತಿಳ್ಕೊಳ್ಬೇಕು ನಾನು.
ಮತ್ತೆ ಆ
ಇಲ್ಲಂದ್ರೆ ಹೆಡ್ಡ ಪಂತ ಮಾಡ್ಕೊಂಡಿದ್ದೀರಿ ನೀವು.
ಹ್ಮ್
ಈ ಯುದ್ಧ ಆಗುದು ಮದುವೆಗಿಂತ ಮುಂಚೆ, ಹೌದಾ?
ಹೌದು.
ಎಲ್ಲಿ ಆದ್ರೂ ನೀವು ಸೋತ್ರಿ ಅಂತ ಅನ್ಕೊಳ್ಳಿ, ಹೊಡೆದಾಟದಲ್ಲಿ ಮೈಕೈ ನೋವಾಗುದಿಲ್ವಾ?
ಆ ಹ್ಮ್ ಹ್ಮ್
ಮದುವೆ ಆದ್ಮೇಲೆ ಇನ್ನೆಂತ ಕರ್ಮ ಅಂತ ಯೋಚನೆ ಮಾಡಿದೆ.
ಏ ಅದು ನನ್ನ ವೈಯಕ್ತಿಕ ವಿಚಾರ, ನಾನು ನೋಡಿಕೊಳ್ತೇನೆ, ಚಿಂತೆ ನಿನಗೆ ಬೇಡ.
ಓ ಹಾ, ಅಡಿಲ್ಲ ಅಡಿಲ್ಲ ಹೇಳ್ತೆ, ಅಡಿಲ್ಲ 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 ಅಡಿಲ್ಲ.
ಹೋಗಿ ಅರಸನಿಗೆ ಹೇಳು. ಹಾ
ನಿಮಗೆ ಬಾರಿಸ್ತೇನೆ.
ಬೇಡ, ಬೇಡ, ಏ, ಏ, ನೀನೆಂತ ಮಾಡ್ದೆ?
ಬಾರಿಸ್ತೇನೆ.
ಇವ್ರಿಬ್ರು ಹಿಡ್ಕ ಮನೆಗೆ ಹೋಗ್ಲ. ಅಯ್ಯ ನಿನ್ನ. ಎಲ್ಲಾ ನಮ್ಗೆ ಅಡ್ಡಗಾಲ ಹಾಕೋರೇ ಬಿಟ್ರೆ ಅವಳು ಅಲ್ಲೇ ಜೋರು ಮಾಡುದು, ಇವರಲ್ಲೇ ಹ್ಞೂ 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 ಹೊಟ್ಟೆ ಕಿಚ್ಚಿನ ಮಾರಿ ಇವ್ರೆ. ಯಾಕಂದ್ರೆ ನಾನು ಅವಳು ಕೈ ಬಿಟ್ರೆ ನೀವೊಂದು ಜೋಡಿ ಹಾಕುವ ಅಂದಾಜಲ್ಲಿದ್ರಿ. ನಿಮ್ಮ ಜೋಡಿ ಭಾರಿ ಒಳ್ಳೇದಾಗ್ತದೆ.
ಹೌದಾ?
ದೊಡ್ಡ ಬೂದ್ ಗುಂಬಳಕಾಯಿ ಸಣ್ಣ ಇಲಿ ಮರಿ ಬಾಯಿ ಹಾಕಿದ.
ಹಾ ಹಾ.
ತಲೆ ಬಿಸಿ ಬೇರೆ ಏನಲ್ಲ. ನನ್ನನ್ನು ಅವ್ರು ಹೆಡ್ಡ ಅಂದ್ರಲ್ಲ ಮಾರ್ರೆ, ನಾನು ಹೆಡ್ಡ ಹೌದಾ?
ಹೌದಾ?
ದೇವರವನಿಗೆ ಹೆಡ್ಡ ಅಲ್ಲ, ಬುದ್ಧಿವಂತ ಅಂತ ಬಾಯಿ ಬಿಟ್ಟು ಒಪ್ಕೊಳ್ಳುವುದಿಲ್ಲ ನಾನು. ಅವರಿಗೆ ಹೆಡ್ಡನಾಗಿ ಕಂಡದ್ದು ಅಹಂಕಾರದ ಕಣ್ಣಿಗೆ. ಅದು ಸರಿಪಡಿಸಬೇಕು ಆದ್ರೆ ನೋಡಿ.